ಜೀವನ ಮಾಡ್ಕೊಂಡು ಹೊರಟಿದ್ದಾಳೆ. ಮಹಾಕೋಪಿಷ್ಟ, ಸಣ್ಣ ವಯಸ್ಸಲ್ಲೇ ಮಹಾಕೋಪಿಷ್ಟ, ಹೆಂಡತಿ ಮೇಲೆ ಅತೀವವಾದ ಪ್ರೀತಿ, ಅತೀವವಾದ ಕಾಳಜಿ, ಮಕ್ಕಳ ಮೇಲೆ ಅತೀವವಾದ ಕಾಳಜಿ, ಹಠಮಾರಿ ಗಂಡಸು. ನಾವು ಇಂಥದ್ದು ಮಾಡ್ಬೇಕಂದ್ರೆ ಅದು ಮಾಡಲೇಬೇಕು ಅನ್ನುವಂಥ ಒಂದು ಒಳ್ಳೆ ಕಲಾವಿದ ಮಾತ್ರ. ಇಷ್ಟು ದೊಡ್ಡದಾಗಿ ಬೆಳೆದ ಅನ್ನೋದು ಕೂಡ ಅವನ ಸ್ವಯಂ ಶ್ರಮದಿಂದ ಬೆಳೆದಿರ್ತಕ್ಕಂಥದ್ದು, ಅವನ ಬುದ್ಧಿಶಕ್ತಿಯಿಂದ ಬೆಳೆದಿರ್ತಕ್ಕಂಥದ್ದು, ಒಂದು ಹಠ ಮತ್ತು ಛಲ ಅವನ ಬದುಕನ್ನ ಹಸನಾಗಿಸಿರ್ತಕ್ಕಂಥದ್ದು. ಅಲ್ಲಿ ಒಬ್ಬ ನಾನು ಯಾಕೆ ಒಬ್ಬ ನಾಟಕಕ್ಕೆ ನಾನು ಹೇಳ್ತಿದ್ದೆ, ಯಾಕೋ ಕಂಪನಿ ಬಿಟ್ಟು ಹೋಗ್ತೀಯ, ಬೇಡ ಕಣೋ, ನಾನು ಎಷ್ಟು ದಿವಸ ಒಂದು ಕಂಪ್ನಿನಲ್ಲಿ ದುಡಿಯೋದು. ಅವನಿಗಾಗಲೇ ಕುಡುಕನ ಪಾತ್ರದಲ್ಲಿ ಬಹಳಷ್ಟು ಹೆಸರು ಬಂದಿತ್ತು ಕೂಡ. ನನ್ನದೇ ಆದಂತಹ ಅಭಿಮಾನಿಗಳನ್ನ ಸೆಳೆಯುವಷ್ಟು ತಾಕತ್ತು ನನಗೇ ಇರುವಾಗ ನಾನು ಮತ್ತೊಂದಷ್ಟು ಜನಗಳಿಗೆ ಅನ್ನ ಹಾಕುವ ಶಕ್ತಿಯನ್ನ ನಾನು ಯಾಕೆ ಬಳಸ್ಕೋಬಾರ್ದು? ಅರ್ಥ ಆಯ್ತಲ್ಲ ನಾನು ಹೇಳೋ ಉದ್ದೇಶ ಏನಿದೆ ಅಂತ ಹೇಳಿ. ಆ ಹಠ ಮತ್ತು ಛಲ ಒಂದು 3 ಕಂಪನಿಗ ಮಾಲೀಕ ಆಗುವಷ್ಟು ಮಟ್ಟಕ್ಕೆ ಅವನ ಹಠ ಮತ್ತು ಛಲ ಸಾಧನೆಯನ್ನ ಮಾಡಿ 100 ಜನಗಳಿಗೆ ಅನ್ನ ಹಾಕುವಷ್ಟು ಶಕ್ತಿಯನ್ನ ಆತ ಬೆಳೆಸ್ಕೊಂಡ, ಕುಟುಂಬವನ್ನ ಕೈ ಹಿಡ್ದ, ಹೊಲ ಮನೆ ತಗೊಂಡ, ಮಕ್ಕಳಿಗೆ ಮದುವೆ ಮಾಡ್ದ, ಸಿನಿಮಾದಲ್ಲಿ ಪಾತ್ರ ಮಾಡ್ದ, ಇವತ್ತು ರಂಗಾಯಣದಲ್ಲಿ ಅಧ್ಯಕ್ಷನಾಗಿ ಕೆಲಸ ಮಾಡೋ ಮಟ್ಟಕ್ಕೆ ಆತ ಹೋದ ಅಂತ ಹೇಳಿದ್ರೆ ಇದು ಸ್ವಯಂ ಶ್ರಮದ ಪ್ರತಿಫಲವೇ ಹೊರತು ಮತ್ಯಾರಿಂದಲೂ ಸಿಕ್ಕಂತಹ ಯಶಸ್ಸು ಅಲ್ಲ ಅನ್ನುವಂಥದ್ದು ನಾವು ಅರ್ಥಕೋಬೇಕಾಗತ್ತೆ. ಈಗ ಆತ ಹೋದ ಅಂತಿದ್ದ ಹಾಗೆ ನಿನ್ನೆ ನಾನು ಮದರಖಂಡಿಯಲ್ಲಿದ್ದೆ ನನ್ನ ಕ್ಷೇತ್ರದಲ್ಲಿ, ಯಾರನ್ನೋ ಹೇಗೆ ಮಾತಾಡ್ಸಕ್ ಹೋಗಿದ್ದೆ ತೀರ್ಕೊಂಡವ್ರ ಮನೆ. ನಮ್ ಹುಡುಗ ತಂದ್ ಹಿಂಗ್ ಮೊಬೈಲ್ ಏನು ಹೋಗೋಣಪ್ಪ ಮುಗೀತು ಅಂತ ಹಿಂಗ್ ಹೊರಟಿದ್ರೆ ಮೊಬೈಲ್ ಇಟ್ಕೂಡ್ಲೆ ಮತ್ತೆ ಕುಸಿದು ಕೂತ್ಬಿಟ್ಟೆ ನಾನು. ಒಂದ್ಸಲ ಉಮೇಶ್ ಅಣ್ಣಂಗೆ ಈ ತರ ತೊಂದರೆ ಆಗಿದೆ, ಹಾಸ್ಪಿಟ್ಲಲ್ಲಿ ಇದ್ದಾರೆ ಅಂತ ಆಗ್ತಾನೆ ಫೋನ್ ಮಾಡಿ ಮುಗಿಸಿ ವಿಷಯ ತಿಳ್ಕೊಂಡು ಕೂತಿದ್ದೆ. ಮೈಂಡ್ ಒಂಥರ ಅಪ್ಸೆಟ್ ಆಗಿತ್ತು. ಮತ್ತೆ ಎದ್ದು ಹೊರಡೋಣ ಅನ್ನೋಷ್ಟರಲ್ಲಿ ಆ ಫೋಟೋ ಮುಂದೆ ಇಟ್ಟ ಮೊಬೈಲ್. ಹಾ ಅಂದೆ ಒಂದೇ ಸಲ. ಏನ್ ಹೇಳ್ತಿದ್ರು ಏನಿದ್ರು ಸಾಧ್ಯನೇ ಇಲ್ಲ ಇದು ಹಿಂಗೆಲ್ಲ ಅನ್ನೋ. ಸಣ್ಣ ವಯಸ್ಸು, ನಮ್ಮೆಲ್ರಿಗಿಂತಲೂ ಒಂದ್ 8-9 ವರ್ಷ ಚಿಕ್ಕವನು. I think 59 ಇರಬಹುದೇನೋ ಅವನಿಗೆ, 58 59 ಇರಬಹುದೇನೋ. ನಿರೀಕ್ಷೆ ಮಾಡಿರ್ಲಿಲ್ಲ ನಾನು, ಎಷ್ಟು ಬೇಗ ನಮ್ಮನ್ನೆಲ್ಲ ಬಿಟ್ಟು ಹೋಗ್ತಾನೆ ಅಂತ ನಾವು ನಿರೀಕ್ಷೆ ಮಾಡಿರ್ಲಿಲ್ಲ. ಭಗವಂತನ ಆಟ.
ಅವನು ಕರೆದಾಗ ಎಲ್ಲರೂ ಹೋಗ್ಲೇಬೇಕು ಅನ್ನುವಂಥ ನಿಯಮ ಬೇರೆ ಹಾಕೊಟ್ಟಿದ್ದಾರೆ. ಹೋಗು ಅಂದಾಗ ಬರಬೇಕು, ಇಲ್ಲಿ ಜೀವ ತಳೆದು ಹುಟ್ಟಬೇಕು, ಬಾ ಅಂದಾಗ ಜೀವ ಕಳ್ಕೊಂಡು ಹೋಗ್ಬೇಕು. ಆದರೂ ಸಹ ಇನ್ನೂ ಬೇಕಾದಷ್ಟು ಅವನು ಮಾಡುವಂತ ಕೆಲಸಗಳಿದ್ದು, ಕನಸುಗಳಿದ್ವು ಅವನಿಗೆ. ಪಾಪದ ಜೀವ ನನ್ನ ಸಹೋದರ ಹೋದ ಅಂತ ಹೇಳ್ಕೊಳಕ್ಕೆ ಮನಸ್ಸಿಗೆ ಘಾಸಿ ಅನ್ಸುತ್ತೆ, ನೋವಾಗುತ್ತೆ. ಆದ್ರೂ ವಾಸ್ತವವನ್ನು ಒಪ್ಕೊಳ್ಳೇಬೇಕು, ಆಗಿರೋದನ್ನ ನಾವು ಒಪ್ಕೊಳ್ಳೇಬೇಕಾಗತ್ತೆ. ಭಗವಂತ ಕೊಟ್ಟಂಥದ್ದನ್ನ. ಅವನ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಆ ನೋವನ್ನ ಭರಿಸುವ ಶಕ್ತಿ ಕೊಡ್ಲಿ, ಆ ಮಕ್ಕಳಿಗೆ ಉತ್ತಮವಾದಂತಹ ಮಾರ್ಗವನ್ನ ಆತ ಎಲ್ಲೇ ಇದ್ರೂ ಅವರಿಗೆ ಮಾರ್ಗದರ್ಶನ ಮಾಡ್ತಾ ಆ ಮಕ್ಕಳಿಗೆ ಒಳ್ಳೆ ಭವಿಷ್ಯವನ್ನು ಕೂಡ ಮುಂದೆ ಹಾಕಿಕೊಡುವಂತಹ ಆತ್ಮ ಕೆಲಸ ಮಾಡಲಿ. ಅವರ ಹಿಂದೆ ಇರ್ತಕ್ಕಂತಹ ನನ್ನ ಸಹೋದರನ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ನೆಮ್ಮದಿ ಸಿಗಲಿ, ಮುಂದಿನ ದಿನಗಳು ಇನ್ನೂ ಹೆಚ್ಚು ಸುಖವಾಗಿರಲಿ ಅವರು ಅಂತ ಹೇಳ್ತಾ ನನ್ನ ಎರಡು ನುಡಿ ನಮನಗಳನ್ನ ಮುಗಿಸ್ತೇನೆ. ನಮಸ್ಕಾರ.